ಮಾರಾಟ ಅಭಿವೃದ್ಧಿ ಪ್ರಾಧಿಕಾರವನ್ನು ವಿರೋಧಿಸಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಕಾರ್ಯಕರ್ತರು ಅಮೀನಗಡ ನಾಡ ಕಾರ್ಯಾಲಯದ ಉಪತಹಸೀಲ್ದಾರರಾದಂಥ ಕುಂದರಗಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಸಂಜಯ್ ಐವಳಿಯವರು ಏನ್ ಮಾತನಾಡ್ತಾರೆ ನೋಡೋಣ.
ವಿರೋಧಿಸಿ ಇವತ್ತು ಜಯ ಕರ್ನಾಟಕ ಸಂಘಟನೆ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕನ್ನಡ ಪರ ವಿವಿಧ ಸಂಘಟನೆಗಳು ಏನು ಈ ಪ್ರಾಧಿಕಾರ ವಿರೋಧಿಸಿ ಕರ್ನಾಟಕ ಬಂದ್ ಕರೆ ಕೊಟ್ಟಿದೆ. ಇವತ್ತು ಕೂಡ ಜಯ ಕರ್ನಾಟಕ ಸಂಘಟನೆ ಅಮೀನಗಡ ಆ ಬಂದ್ಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಇಂದು ಮಾನ್ಯ ಉಪ ತಹಸೀಲ್ದಾರ್ ಕುಂದರ್ಗಿ ಅವರಿಗೆ ನಮ್ಮ ಮನವಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪ ತಹಸೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಮಲತಾಯಿ ಧೋರಣೆ ತೋರ್ತಾ ಇದೆ. ಇವತ್ತು ಮರಾಠರಿಗೊಂದು ಪ್ರಾಧಿಕಾರ, ಇನ್ನೊಬ್ರಿಗೊಂದು ಪ್ರಾಧಿಕಾರ. ಯಾಕಪ್ಪ ಅಂದರೆ ಮರಾಠಿಗರು, ನಮಗೆ ಮರಾಠಿಗರ ಬಗ್ಗೆ ನಮ್ದು ಯಾವುದು ದ್ವೇಷ ಇಲ್ಲ. ಇವತ್ತು ಎಂಥ ಮರಾಠಿಗರ ಬಗ್ಗೆ ದ್ವೇಷ ಇದೆಯಪ್ಪ ಅಂತಂದರೆ ನಮ್ಮ ರಾಜ್ ನಮ್ಮ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವ ದಿನ ಕರಾಳ ದಿನವಾಗಿ ಆಚರಣೆ ಮಾಡ್ತಾರಲ್ಲ ಅಂಥ ಮರಾಠಿಗರ ಬಗ್ಗೆ ಮತ್ತು ಪುಂಡ M E S, Belagavi M E S ಏನು ಪುಂಡ್ರು ಇದ್ದಾರಲ್ಲ ಅಂಥವ್ರ ವಿರುದ್ಧ ನಮ್ಮದು ಧ್ವನಿ ಇದೆ. ನಿಜವಾದ ಮರಾಠರ ಬಗ್ಗೆ ನಾವು ಯಾವತ್ತೂ ಕೂಡ ನಾವು ಇದು ಮಾಡಿಲ್ಲ. ಇವತ್ತಿನವರೆಗೂ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಾತೀಯತೆ ನಾವು ಮಾಡಿಲ್ಲ. ಇವರು ಯಾವುದೇ ಜಾತೀಯತೆ ನಾವು ಮಾಡಿಲ್ಲ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕನ್ನಡಿಗರು ಅಂತ ನಾವು ಹೋಗ್ತಾ ಇದ್ದೀವಿ. ಆದರೆ ಇವತ್ತು ರಾಜ್ಯ ಸರ್ಕಾರ ಮರಾಠರಿಗೊಂದು, ಇನ್ನೊಬ್ರಿಗೊಂದು, ಇನ್ನೊಬ್ರಿಗೊಂದು ಪ್ರಾಧಿಕಾರ ಮಾಡ್ತಾ ಹೋದರೆ ಜಾತಿ ಒಂದು, ಎರಡು, ಮೂರು ಅಲ್ಲ, ಜಾತಿ ಹಲವಾರು ಜಾತಿಗಳದಾವು. ಇವತ್ತು ನಮ್ಮ ನಾಡಕವಿ ಕುವೆಂಪುರವರು, ಏನೋ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಹೇಳಿದಂಥ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಸಾಲುಗಳಿಗೆ ಇವತ್ತು ಚ್ಯುತಿ ಬರ್ತಾ ಇದೆ. ಯಾಕಪ್ಪ ಅಂತಂದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇನ್ನೂ ನೋಡು ಸರ್ಕಾರಿ ನೌಕರಿಗೆ ಸಂಬಳ ಕೊಡೋಲ್ಲ, ಏನೋ ಸಂಬಳ ಸಿಕ್ಕಿಲ್ಲ ಅಂತ ಒಂದು ದೊಡ್ಡ ಕೂಗಿದೆ. ಇವತ್ತು ಸರ್ಕಾರ ಬೊಕ್ಕಸದ ಇವತ್ತು ಬರಿದಾಗಿ ಹೋಗ್ತೈತಿ, ಅಭಿವೃದ್ಧಿ ಬರಿದಾಗಿದೆ, ಅಭಿವೃದ್ಧಿ ಕಾರ್ಯಗಳೇ ಇವತ್ತು ಕುಂಠಿತವಾಗಿವೆ. ರಾಜ್ಯ ಸರ್ಕಾರ ಹೀಗೆ ಮಾಡಿ ವಿಶೇಷ ಅನುದಾನ ನೀಡಿದರೆ ಸರ್ಕಾರ ನಮ್ಮ ಸಚಿವಾಲಯಗಳಲ್ಲಿ ಹಣವೇ ಇಲ್ಲದಂತಾಗ್ತೈತಿ. ನಮ್ಮ ಎಲ್ಲ ಏನೋ ಬೊಕ್ಕಸ ಖಾಲಿಯಾಗುವ ಸಂಭವ ಹೆಚ್ಚೈತಿ. ಅದಕ್ಕೆ ಇವತ್ತು ರಾಜ್ಯದಾಗ ಕೋವಿಡ್ ಮತ್ತು ಪ್ರಭಾವ, ಅತಿವೃಷ್ಟಿ, ರೈತರ ಆತ್ಮಹತ್ಯೆ, ನಿರುದ್ಯೋಗ, ಬರ, ಹೀಗೆ ಹಲವಾರು ಸಮಸ್ಯೆಗಳು ಇವತ್ತು ನಮ್ಮ ರಾಜ್ಯದಾಗ ಉಲ್ಬಣಿಸ್ಯಾವು. ಇದರ ಬಗ್ಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನೋ ಗಮನ ಹರಿಸದೆ ಇಂಥ ಒಂದು ಬ ಪ್ರಾಧಿಕಾರ ಏನೋ ನಿಗಮನ ಸ್ಥಾಪನೆ ಮಾಡೋದ್ರಿಂದ ನಮ್ಮ ಕನ್ನಡಿಗರಲ್ಲಿ ನಮ್ಮ ನಮ್ಮ ಅಣ್ತಮ್ಮರಿದ್ದಂಥ ನಾವೆಲ್ಲರೂ ಇವತ್ತು ಜಾತಿ ಜಾತಿ ಅಂತ ಬಡಿದಾಡುವಂಥ ಒಂದು ಸಂಭವ ಹೆಚ್ಚೈತಿ. ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಈ ಪ್ರಾಧಿಕಾರನ ರದ್ದುಪಡಿಸಬೇಕು, ನಾವೆಲ್ಲ ಒಂದೇ ಅಂತ ಒಗ್ಗಟ್ಟಿನ ಮಂತ್ರ ಹೇಳಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ.